ನಟ ಮತ್ತು ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರಿಂದ ಪುಸ್ತಕ ಬಿಡುಗಡೆ ಮಾಡಲಾಯಿತು. ಬೆಂಗಳೂರು: ಅಂಬೇಡ್ಕರ್ ವಾದಿ ಎಂದೇ ಗುರುತಿಸಿಕೊಂಡ ಬುದ್ಧ, ಬಸವ, ಅಂಬೇಡ್ಕರ್, ಫುಲೆ ಮತ್ತು ಪೆರಿಯಾರ್ ಅವರ ವಿಚಾರಗಳನ್ನು ಪ್ರತಿಪಾದಿಸುತ್ತಾ, ವಿವಿಧ ಸಾಮಾಜಿಕ ಕಾರಣಗಳನ್ನು ಸಕ್ರಿಯವಾಗಿ ಬೆಂಬಲಿಸುತ್ತಾ ಮತ್ತು ಹಲವಾರು ಕಾರ್ಯಕರ್ತರ ಉಪಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವ ಅಹಿಂಸಾ ಚೇತನ್ ಅವರು ರವಿಚಂದ್ರ ಎಸ್ ಕಟ್ಟಿಮನಿಯವರು ಬರೆದಂತಹ ಚಾಣಕ್ಯ ಸಮಗ್ರ ಭಾರತದ ಇತಿಹಾಸ ಎಂಬ ಪುಸ್ತಕವನ್ನು ಇಂದು ನಟ ಮತ್ತು ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರು ಬಿಡುಗಡೆ ಮಾಡಿ ಪುಸ್ತಕದ ಕುರಿತು ಮೆಚ್ಚುಗೆಯ ಮಾತನಾಡಿದರು. ಈ ಪುಸ್ತಕ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ IAS, KAS, FDA, SDA, PDO, PSI, police ಮತ್ತು ಇತರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲವಾಗುವಂತೆ ರಚನೆ ಮಾಡಿದ್ದಾರೆ ಎಂದರು.
ಬುಕ್ ಅನ್ನೋದನ್ನ ನಮ್ಮ ಸ್ನೇಹಿತ ರವಿಚಂದ್ರ ತಯಾರು ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಪ್ರಾಚೀನ ಭಾರತದ ಇತಿಹಾಸ, ಮಧ್ಯ ಭಾರತದ ಇತಿಹಾಸ, ಮಧ್ಯಕಾಲೀನ ಇತಿಹಾಸ ಮತ್ತು ಆಧುನಿಕ ಇತಿಹಾಸದವರೆಗೂ ಮತ್ತು ಕರ್ನಾಟಕದ ಎಲ್ಲ ವಿಚಾರಗಳನ್ನ ಈ ಪುಸ್ತಕದಲ್ಲಿ ನಮ್ಮ ರವಿಚಂದ್ರ ಅದನ್ನು ಬರೆದು ತೋರಿಸಿದ್ದಾರೆ. ಬಹಳ ಮುಖ್ಯವಾಗಿ ಬಾಬಾ ಸಾಹೇಬರು ಹೇಳೋ ಥರ, ಇತಿಹಾಸ ಅರ್ಥ ಮಾಡ್ಕೊಳ್ಳದೆ ಇರೋರು ಇತಿಹಾಸ ಸೃಷ್ಟಿಸಲಾರರು. ನಮಗೆ ಇತಿಹಾಸ ಅಂದರೆ ಬರೀ ಫ್ಯಾಕ್ಟ್ಸು, ಫಿಗರ್ಸ್ ಆಗಬಾರ್ದು, ಹೆಸರುಗಳಾಗಬಾರ್ದು. ಅದು ಒಂದು ಸಾಮಾಜಿಕ ಪ್ರಕ್ರಿಯೆಗಳನ್ನ ಅರ್ಥ ಮಾಡ್ಕೋಬೇಕು. ಜ್ಞಾಪಕ ಇಟ್ಕೊಳ್ಳಿ, ಆರ್ಟ್ಸ್ ಓದಿರೋರೆ, ಆರ್ಟ್ಸ್ ತಿಳ್ಕೊಂಡಿರೋರೆ ಅತ್ಯುತ್ತಮ ದೇಶ ಕಟ್ಟೋರಾಗ್ತಾರೆ. ಸೊ ಈ ಪುಸ್ತಕ ಸಮಗ್ರ ಭಾರತದ ಇತಿಹಾಸದ ಬಗ್ಗೆ ನಮಗೆ ಎಷ್ಟೋ ಮಾಹಿತಿ ಇರುತ್ತೆ. UPSCಗೂ ಓದ್ಬೋದು, KASಗೂ ಓದ್ಬೋದು ಮತ್ತು ಮುಖ್ಯವಾಗಿ ನಿಮ್ಮ ಸಂತೋಷಕ್ಕೂ ಓದಿ ನಮ್ಮ ಚಳವಳಿಗೂ ಸಹಾಯ ಮಾಡ್ಬೋದು. ಸೊ ಈ ಪುಸ್ತಕ, ಇಂಥ ಒಳ್ಳೆ ಪುಸ್ತಕಗಳು ತರ್ತಾ ಇಲ್ಲಿ ನಮ್ಮ ರವಿಚಂದ್ರ ಗೆಳೆಯ ಮತ್ತು ಎಲ್ಲ ಒಂದು ಉತ್ಸಾಹ ಇರೋ, ಕಾಳಜಿ ಇರೋ ಯುವಕರಿಗೆ ಈ ಒಂದು ಪುಸ್ತಕದ ಮುಖಾಂತರ ಒಳ್ಳೆ ಸೇವೆ ಮಾಡೋಕೆ ಒಳ್ಳೆ ಅವಕಾಶಗಳಾಗ್ತಾ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.